ಹಾಯ್ ಎಲ್ಲ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸಿದ್ದು. ನಿಗೂಢವಾದ ಆತ್ಮಕಥೆಗಳಿಗೆ ಸ್ವಾಗತ. ನಾನಿವತ್ತು ಬಂದ್ಬಿಟ್ಟು ಒಬ್ಬ ಆಟೋ ಡ್ರೈವರ್ ಬಗ್ಗೆ ಹೇಳ್ತಾ ಇದ್ದೀನಿ. ಆಟೋ ಡ್ರೈವರಿಗೆ ನಿಜವಾಗ್ಲೂ ನಡೆದಂಥ ಘಟನೆ ನಿಮ್ಮ ಮುಂದೆ ಶೇರ್ ಮಾಡ್ಕೋತಾ ಇದ್ದೀನಿ. ಆ ಆಟೋ ಡ್ರೈವರು ನನ್ನ ಹತ್ರ ಹೇಗೆ ಸ್ಟೋರಿ ಹೇಳಿದಾನೆ ಅದೇ ರೀತಿಯಾಗಿ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಅವನೇ ನನ್ನ ಅನ್ಕೊಂಡು ಈ ಸ್ಟೋರಿಯನ್ನು ಕೇಳಿ. ಒಂದಿನ ನಾನು ಆಟೋ ಓಡಿಸ್ತಾ ಇರ್ತೀನಿ. ನನ್ನ ವೃತ್ತಿ ಬಂದ್ಬಿಟ್ಟು ಆಟೋ ಚಾಲಕನಾಗಿರ್ತೀನಿ. ಹಾಗೆ ದಿನಂಪ್ರತಿ ಆಟೋ ಓಡಿಸ್ತಾ ನನ್ನ ಕುಟುಂಬವನ್ನು ನಡೆಸ್ತಾ ಇರ್ತೇನೆ. ಆದ ಕಾರಣದಿಂದ ಯಾವುದೇ ಬಾಡಿಗೆ ಬಂದರೂ ಬಿಡ್ತಿರಲಿಲ್ಲ. ಆದ ಕಾರಣದಿಂದ ರಾತ್ರಿ ಒಂದಿನ ಹತ್ತು ಗಂಟೆ ನಂತರ ಒಂದು ಬಾಡಿಗೆ ಬರುತ್ತೆ. ಅವನು ಯಾವುದೋ ಒಂದು ಊರಿಗೆ ಹೋಗಿರ್ತಾನೆ ವ್ಯಕ್ತಿ. ಆ ವ್ಯಕ್ತಿ ಬಂದ್ಬಿಟ್ಟು ನಮ್ಮೂರಲ್ಲಿ ಇಳಿತಾನೆ. ಅವನು ಅಲ್ಲಿಂದ ಸಿಂದಗಿ ಹೋಗಬೇಕಾಗಿರುತ್ತೆ. ಸಿಂದಗಿ ಹೋಗಬೇಕಾಗಿರುತ್ತೆ. ಆದ ಕಾರಣದಿಂದ ನನ್ನ ಆಟೋವನ್ನು ಕೇಳ್ತಾನೆ, ಬಾಡಿಗೆ ಬರ್ತೀನಪ್ಪ ಅಂತ ಅಂದ್ಕೊಳ್ಳಿ. ಸರ್, ರಾತ್ರಿ ಟೈಮು ಬಾಡಿಗೆ ಜಾಸ್ತಿ ಆಗುತ್ತೆ ಅಂತ ಹೇಳ್ತೀನಿ. ಹೇಳಿದ ಕೂಡಲೇ ಆಯಿತು, ಎಷ್ಟಾದರೂ ಆಗಲಿ ಕೊಡ್ತೀನಿ ಅಂತ ಹೇಳ್ತಾನೆ. ಹೇಳಿದ ಕೂಡಲೇ ಸರಿ ಸರ್, ಹಾಗಾದರೆ ಬರ್ತೀನಿ ಅಂತೇಳಿ ರಾತ್ರಿ ಹತ್ತು ಗಂಟೆ ಆಗಿರುತ್ತೆ ನಾವು ಹೋಗಬೇಕಾದ್ರೆ. ಸರಿ ಹೋಗುವ ನಡಿ ಅಂತ ಹೇಳ್ತಾನೆ. ಅಲ್ಲಪ್ಪ, ನೀನು ವಾಪಸ್ ಬರಬೇಕಾದ್ರೆ ಇನ್ನೊಬ್ಬರನ್ನ ಯಾರಾದ್ರೂ ಕರ್ಕೊ ಅಂತೇಳಿ ಹೇಳ್ತಾನೆ ಆ ವ್ಯಕ್ತಿ. ಇಲ್ಲ ಸರ್, ಯಾರೂ ಇಲ್ಲ, ನಾನು ಫೋನ್ ಮಾಡಿದೆ ಆಲ್ರೆಡಿ ಯಾರೂ ಬರಲಿಲ್ಲ, ನಾನು ಒಬ್ಬನೇ ಬರ್ತೀನಿ ಅಂತ ಹೇಳ್ತಾನೆ. ಅಲ್ಲಪ್ಪ, ಹೋಗುವಾಗಾದ್ರೆ ಇಬ್ಬ ಇಬ್ಬರಾಗ್ತೇವೆ, ನೀ ಬರುವಾಗಾದ್ರೂ ಒಬ್ಬನೇ ಆಗ್ತೀಯ, ಭಯ ಆಗಲ್ವಾ ಅಂತ ಹೇಳ್ತಾನೆ. ಹೇಳಿದ ಕೂಡ ಇಲ್ಲ ಸರ್, ಅಭ್ಯಾಸ ಆಗಿದೆ ಅಂತ ಹೇಳ್ತಾನೆ. ಸರಿ ಅಂತೇಳಿ ಅವನು ಹೊರಡ್ತಾನೆ. ಹೊರಡಿ ಹಾಗೆ ಹೋಗ್ತಾ ಇರ್ತಾರೆ, ಮಾತಾಡ್ತಾ ಹೋಗ್ತಾರೆ. ಸರ್ ಎಲ್ಲಿಗೆ ಹೋಗಿದ್ರಿ ಏನು ಅಂತ ಹೇಳಿದ್ಕೊಳ್ಳಿ, ಹೀಗಪ್ಪ ನಾನು ಒಂದು ಬೇರೆ ಊರಿಗೆ ಹೋಗಿದ್ದೆ, ಲೇಟ್ ಆದ ಕಾರಣದಿಂದ ಬಸ್ ಮಿಸ್ ಆಯಿತು, ಅದಕ್ಕೆ ಹಾಗೆ ಸಿಕ್ಕ ಬ ಜೀಪು ಅಥವಾ ಆಟೋಗಳನ್ನು ಹಿಡ್ಕೊಂಡು ಇಲ್ಲಿಗೆ ಬಂದು ಇಳ್ಕೊಂಡೆ, ಅದಕ್ಕೋಸ್ಕರ ನಿನ್ನ ಆಟೋ ಬಾಡಿಗೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಂದ್ಕೊಳ್ಳಿ. ಸರಿ ಸರ್ ಆಯಿತು, ನಾನು ಬಿಟ್ಟು ಬರ್ತೀನಿ ಅಂತೇಳಿ ಮಾತಾಡ್ತಾ ಹೋಗ್ತಿರ್ಬೇಕಾದ್ರೆ ಅಲ್ಲೊಂದು ಉಟ್ನಾಳ್ ತಾಂಡ ಅಂತ ಬರ್ತದೆ. ಆ ಉಟ್ನಾಳ್ ತಾಂಡದ ಹತ್ರ ರಾತ್ರಿ ಹನ್ನೆರಡು ಗಂಟೆ ಆಗಿರುತ್ತೆ. ಹನ್ನೆರಡು ಗಂಟೆ ಆದ ಕೂಡಲೇ ಇವನು ಬ್ರಿಡ್ಜ್ ಹತ್ರ ಒಂದು ಯಾವುದೋ ಹುಡುಗ ಬಂದು ಇವನು ನನ್ನ ಆಟೋಕ್ಕೆ ಗುದ್ದದಂಗಾಗ್ಬಿಡುತ್ತೆ. ಏನು ಅಂತೇಳಿ ಕೆಳಗೆ ಇಳಿಬೇಕಂದ್ರೆ ಹಿಂದೆ ಕೂತಿರೋ ವ್ಯಕ್ತಿ ಹೇಳ್ತಾನೆ, ಕೆಳಗಡೆ ಇಳಿಬೇಡ ಅಂತ ಹೇಳ್ತಾನೆ. ಯಾಕೆ ಸರ್ ಅಂತ ಅಂದ್ಕೊಳ್ಳಿ, ಈ ಜಾಗದ ಪರಿಸ್ಥಿತಿ ನಿನಗೆ ಗೊತ್ತಿಲ್ಲ, ಆದ ಕಾರಣದಿಂದ ಈ ಜಾಗ ಸರಿ ಇಲ್ಲ, ನೀನು ಕೆಳಗಡೆ ಇಳಿಬೇಡ ಅಂತ ಹೇಳ್ತಾನೆ. ಹೇಳಿದ ಕೂಡಲೇ ಆಯ್ತು ಸರ್ ಅಂತ ಹೇಳಿ, ಅಲ್ಲಪ್ಪ ಸ್ವಲ್ಪ ವಿಚಾರ ಮಾಡು, ರಾತ್ರಿ ಹನ್ನೆರಡು ಗಂಟೆ ಟೈಮಲ್ಲಿ ಯಾವ ಹುಡುಗ ಬಂದು ನಿನ್ನ ಆಟೋ ಕಾಯ್ತಾನೆ ಅಂತ ಹೇಳಿದ ಕೂಡಲೇ ಹೌದಲ್ಲ ಅಂತೇಳಿ ನಾನು ಸ್ವಲ್ಪ ವಿಚಾರ ಮಾಡ್ತೀನಿ. ಈ ರಾತ್ರಿ ಟೈಮಲ್ಲಿ ಯಾವ ಹುಡುಗ ಬರ್ತಾನೆ ಅಂತ ಏನೋ ಅಥವಾ ನಾಯಿ ಏನಾದರೂ ಬಂದಿರ್ಬೋದು ಅಂತೇಳಿ ಹಾಗೆ ಆಟೋ ಇಲ್ಲಿಂದ ಮೊದಲು ಕಿತ್ತು ಅಂತ ಹೇಳಿ ಹೇಳ್ತಾನೆ. ಹೇಳಿದ ಸರಿ ಸರ್ ಅಂತ ಹೇಳ್ತಾನೆ. ಅಲ್ಲಿಂದ ಆಟೋ ಸ್ಟಾರ್ಟ್ ಮಾಡಿ ಒಂದೇ ಸಮಯ ಹೋಗ್ತೀನಿ. ಭಯದಿಂದ ಆ ಜಾಗದಿಂದ ಭಯ ಆಗ್ತಾ ಇರುತ್ತೆ. ಅಲ್ಲಿಂದ ಹೋಗ್ತೀನಿ. ಹೋಗ್ಬೇಕಾದ್ರೆ ಸುಮಾರು ದೂರ ದೂರ ಹೋದಂಗೆ ಸ್ವಲ್ಪ ರಿಲ್ಯಾಕ್ಸ್ ಆಗಿ ಹಾಗೆ ಅವ್ರ ಊರನ್ನು ಮುಟ್ತೀನಿ. ಊರನ್ನು ಮುಟ್ಟಿ ಅವನು ನನಗೆ ಬಾಡಿಗೆ ಕೊಡ್ತಾನೆ. ಅವ್ರ ಮನೆ ಹತ್ರ ಇಳಿಸಿ ಬಾಡಿಗೆ ಕೊಡ್ತಾನೆ. ಇಳಿಸಿದ ಕೂಡ ಬಾಡಿಗೆ ಕೊಟ್ಟ ಹಾಗೆ ತೊಗೊಂಡು ವಾಪಸ್ ನಾ ಬರೋದಕ್ಕೆ ಮುಂದಾಗ್ತೀನಿ. ಸ್ವಲ್ಪ ನಾ ಒಳಗಡೆ ಹೋಗಿ ಬರ್ತೀನಪ್ಪ ಇರು ಅಂತ ಹೇಳ್ತಾನೆ ಹೇಳ್ತಾನೆ ಹೇಳಿದ ಕೂಡ ಸರಿ ಸರ್ ಅಂತ ಹೇಳಿ ಆ ನಿಂತಿರ್ತೀನಿ ಆಟೋ ಹತ್ರ. ನನಗೆ ಒಂದು ಇಂಪಾರ್ಟೆಂಟ್ ಕಾಲ್ ಬರ್ತದೆ. ಕಾಲ್ ಬಂದ ಕೂಡಲೇ ಆ ಫೋನನ್ನು ಹಿಡ್ಕೊಂಡು ಹಾಗೆ ಆಟೋ ಸ್ಟಾರ್ಟ್ ಮಾಡ್ಕೊಂಡು ಬಂದ್ಬಿಡ್ತಾನೆ. ಹಾಗೆ ಬರಬೇಕಾದ್ರೆ ಆ ವ್ಯಕ್ತಿ ವಾಪಸ್ ಬಂದು ಅಲ್ಲಿದ್ದವ್ರನ್ನ ಕೇಳ್ತಾನೆ, ಅಕ್ಕಪಕ್ಕದ ಮನೆ ಅಥವಾ ಇದ್ದನ್ನು ಕೇಳಿದ ಕೂಡಲೇ ಅವನು ಹೋದ ಅಂತ ಹೇಳ್ತಾರೆ. ಹೇಳಿದ ಕೂಡಲೇ ಹಾಗೆ ಸುಮಾರು ದೂರ ಬರಬೇಕಾದ್ರೆ ಆಟೋ ಓಡಿಸ್ತಾ ಓಡಿಸ್ತಾ ಬರಬೇಕಾದ್ರೆ ನಾನು ಯಾವ ಪ್ಲೇಸಲ್ಲಿ ಆ ಹುಡುಗ ಬಂದು ಬಿದ್ದಿರ್ತಾನೆ ಆ ಪ್ಲೇಸ್ ಬಂದ್ಬಿಡ್ತದೆ. ಬಂದ ಕೂಡಲೇ ತುಂಬ ಭಯ ಆಗುತ್ತೆ. ಹಾಗೆ ಓಡಿಸ್ತಾ ಬರಬೇಕಾದ್ರೆ ಬರಬೇಕಾದ್ರೆ ನಾನು ಯಾವ ಪ್ಲೇಸಲ್ಲಿ ಆ ಹುಡುಗ ಬಂದು ನನ್ನ ಆಟೋ ಗುದ್ದಿರ್ತಾನೋ ಅದೇ ಪ್ಲೇಸಿನ ಹತ್ರ ಒಂದು ಹುಡುಗ ನಿಂತಿರ್ತಾನೆ. ರಿಯಲ್ ನಿಜವಾಗ್ಲೂ ರಾತ್ರಿ ಎರಡು ಗಂಟೆ ಆಗಿರುತ್ತೆ. ಆ ಹುಡುಗ ನಿಂತಿರ್ತಾನೆ ಅಲ್ಲಿ. ನಿಂತ ಕೂಡಲೇ ನನಗೆ ಒಂಥರ ಭಯ ಆಗ್ಬಿಡ್ತದೆ. ಆವಾಗಲೇ ನೋಡಿದ್ರೆ ಯಾರೂ ಇಲ್ಲ, ಏನಪ್ಪ ಅಂಥೇಳಿ ಹಾಗೆ ನನ್ನ ಆಟೋ ಹೇಗೆ ಸ್ಲೋ ಆಗುತ್ತೆ ಅಂತ ನನಗೆ ಗೊತ್ತಿರೋದಿಲ್ಲ. ಸ್ಲೋ ಆಗಿಬಿಟ್ಟು ಸೈಡಲ್ಲಿ ಆಟೋ ನಿಲ್ಲಿಸ್ಬಿಡ್ತೇನೆ. ಆಟೋ ಬಂದ್ ಮಾಡಿದ್ದು ಸಹ ನನಗೆ ಗೊತ್ತಿರೋದಿಲ್ಲ. ತುಂಬ ಭಯ ಆಗ್ಬಿಡ್ತದೆ ಹೇಗಾಯ್ತು ಅಂತೇಳಿ. ಹಾಗೆ ಸ್ವಲ್ಪ ದೂರದಲ್ಲಿ ಒಂದು ಹೆಂಗಸು ರೋಡಿನ ಮಧ್ಯದಲ್ಲಿ ನಿಂತಿರ್ತಾಳೆ. ನೋಡಿದ್ರೆ ಮೈ ಜುಮ್ಮನತ್ತೆ. ರೋಡಿನ ಮಧ್ಯದಲ್ಲಿ ನಿಂತಿರ್ತಾಳೆ. ಇವನಿಗೆ ನೋಡಿಬಿಟ್ಟು ಹುಡುಗ ಇವನ ನೋಡ್ತಾ ಇರ್ತಾನೆ. ಹುಡುಗ ನೋಡ್ಬೇಕಾದ್ರೆ ನನಗೆ ತುಂಬ ಭಯ ಆಗ್ಬಿಡ್ತದೆ. ಭಯ ಆದ ಕೂಡಲೇ ಆ ಹೆಂಗಸನ್ನ ನೋಡಿ ಒಂಥರ ಮೈ ಜುಮ್ ಅಂದ್ಬಿಡ್ತದೆ. ಹಾಗೆ ಆಟೋದಲ್ಲಿ ಕೂತು ಆಟೋ ಸ್ಟಾರ್ಟ್ ಮಾಡಿದ ಕೂಡಲೇ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆದ ಕೂಡಲೇ ಯಾವ ರೀತಿ ಎಕ್ಸಲೇಟರ್ ಹಿಡಿದೇನೆ ಅಂದರೆ ನನಗೆ ಗೊತ್ತಿರುತ್ತಲ್ಲ. ಆ ಸ್ಪೀಡಲ್ಲಿ ಬಂದು ಅಲ್ಲೊಂದು ಬ್ರಿಡ್ಜಿನ ಪಕ್ಕದಲ್ಲಿ ಒಂದು ಮರ ಇರ್ತದೆ ರೋಡಿಗೆ ಹೆಚ್ಚಿ, ಆ ಮರಕ್ಕೆ ಡಿಕ್ಕಿ ಹೊಡೆದು ಬಿದ್ದು ಬಿಡ್ತೇನೆ. ಬಿದ್ದ ತಕ್ಷಣವೇ ನನ್ನ ಪ್ರಜ್ಞೆ ಹೋಗುತ್ತೆ. ಪ್ರಜ್ಞೆ ಹೋಗಿ ಅಲ್ಲೇ ಬಿದ್ದಿರ್ತೀನಿ. ಆ ಊರಿನವನಾದ ನಮಗೆ ಇಳಿಸಿರ್ತಾನಲ್ಲ ಆ ವ್ಯಕ್ತಿ, ಆ ಜಾಗದ ಬಗ್ಗೆ ಎಲ್ಲ ಗೊತ್ತಿರ್ತದೆ. ಈ ಅವನಿಗೆ ಏನಾಗುತ್ತೋ ಏನೋ, ರಾತ್ರಿ ಟೈಮು ಕಳಿಸ್ಬಾರ್ದಾಗಿತ್ತು, ಕಳಿಸಿದ್ದೀನಿ, ಹೋರಿ ಎಲ್ಲಾದರೂ ಬಿದ್ದಿದ್ದನ್ನು ಹುಡ್ಕೊಂಬರ್ರಿ ಅಂತ ಹೇಳಿದ ಕೂಡಲೇ ಆ ಇದ್ದ ಒಂದು ನಾಲ್ಕೈದು ಜನ ಕಳಿಸಿರ್ತಾನೆ. ಕಳಿಸಿ ಆ ನಾಲ್ಕೈದು ಜನ ಬರ್ತಾರೆ. ಬಂದು ನಾ ಬಿದ್ದಿರೋ ಒಂದು ನೋಡ್ತಾರೆ. ನನ್ನನ್ನು ತಗೊಂಡು ಆಟೋವನ್ನು ತಗೊಂಡು ವಾಪಸ್ ಅವ್ರ ಮನೆಗೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ಮಲಗಿಸ್ತಾರೆ. ಮಲಗಿಸಿದ ಕೂಡಲೇ ಬೆಳಿಗ್ಗೆ ನನಗೆ ಸ್ವಲ್ಪ ನೀರು ಗುಜ್ಜಿ ಎಚ್ಚರವಾಗುತ್ತೆ. ಎಚ್ಚರವಾಗಿ ಎದ್ದು ನೋಡಿದರೆ ಅದೇ ನನ್ನ ಹಿಂದೆ ಕೂತಿರೋ ವ್ಯಕ್ತಿ ಅವ್ರ ಮನೆಯಲ್ಲಿ ನಾನು ಮಲಗಿರ್ತೀನಿ. ಕಣ್ ತೆರೆದು ನೋಡಿದ್ರೆ ಆ ವ್ಯಕ್ತಿ ಎದುರುಗಡೆ.
ಸರ್ ಏನಾಯ್ತಿದು, ನಾನು ಎಲ್ಲಿದ್ದೀನಿ, ನಿಮ್ಮ ಮನೆಯಿಂದ ಹೋಗಿದ್ನಲ್ಲ ಅಂತ ಹೇಳಿದ ಕೂಡಲೇ ಅವನು ಹೇಳ್ತಾನೆ, ಹೌದಪ್ಪ ನೀನು ಹೋಗಿದ್ದಿ, ನೀನು ಕಳಿಸ್ಬಾರ್ದಾಗಿತ್ತು, ನಾವು ನೀನು ನನಗೆ ಹೆಲ್ಪ್ ಮಾಡಿದೆ, ಆದ ಕಾರಣದಿಂದ ನಾನು ನೀನು ವಾಪಸ ನಮ್ಮ ನೀನು ಕರ್ಕೊಂಬರೋದಕ್ಕೆ ನನ್ನ ಆಳುಗಳನ್ನ ಕಳಿಸಿದ್ದೆ ಅಂತ ಹೇಳ್ತಾನೆ. ಹೇಳಿದ ಕೂಡಲೇ ಸರ್ ಹಿಂಗಿಂಗೆ ನಾನು ಹೋಗಿರೋ ಪ್ಲೇಸಲ್ಲಿ ಆ ಹುಡುಗ ಇದ್ದ, ಆ ಹುಡುಗನ ಹಿಂದ್ಗಡೆ ಒಬ್ಳು ಹೆಂಗಸು ನಿಂತಿದ್ಲು ಅಂತ ಹೇಳಿದ ಕೂಡಲೇ ಆ ವಜ್ಜ ಅಥವಾ ಆ ವ್ಯಕ್ತಿ ಹೇಳ್ತಾನೆ, ನಿನಗೆ ಅದಕ್ಕೆ ಹೇಳಿದ್ದಪ್ಪ ಆವಾಗಲೇ ಬರುವಾಗ ಆ ಪ್ಲೇಸಲ್ಲಿ ಇಳಿಬೇಡ ಅಂತ ಯಾಕೆ ಹೇಳಿದ್ದಂದ್ರೆ ಅದೇ ಕಾರಣದಿಂದ ಈ ಒಂದು ತಿಂಗಳ ಹಿಂದ್ಗಡೆ ಅಲ್ಲಿ ಒಬ್ಬ ತಾಯಿ ಮಗುವಿಂದು ಆಕ್ಸಿಡೆಂಟ್ ಆಗಿತ್ತು, ಅವರ ಆತ್ಮ ಅದೇ ಜಾಗದಲ್ಲಿ ಸುತ್ತಾಡ್ತಾ ಇದೆ, ಅದೇ ಕಾರಣದಿಂದ ನಿನಗೆ ಹೇಳಿದ್ದು ಅಂತ ಹೇಳಿದ ಕೂಡಲೇ ಇವನು ನೋಡಿದ್ದು ನಿಜವಾಗಲೂ ಅಲ್ಲಿ ಆತ್ಮ ಅದು ಒಂದು ತಾಯಿ ಮಗುವಿನ ರೂಪದಲ್ಲಿ ಅದೇ ಜಾಗದಲ್ಲಿ ಸುತ್ತಾಡ್ತಾ ಇದೆ, ನೀನು ಪುಣ್ಯ ಸಾಯಿಸದೆ ಬಿಟ್ಟಿದೆ ಅಂತ ಹೇಳಿದ ಕೂಡಲೇ ನನಗೆ ಒಂಥರ ಭಯ ಆಗ್ಬಿಡ್ತದೆ. ಅದಕ್ಕೋಸ್ಕರ ನಿನ್ನ ನನ್ನ ನನ್ನಿದ್ದ ಒಂದು ಊರಲ್ಲಿ ನಮ್ಮ ಪಕ್ಕದವ್ನು ನಿಮ್ಮ ನಿನ್ನ ಜೊತೆ ಕಳಿಸ್ಬೇಕಂತ ಮಾಡಿದ್ದೆ, ಅಷ್ಟಂಟ್ರೆ ನೀನು ಫೋನ್ ಹಿಡ್ಕೊಂಡು ಹೋಗ್ಬಿಟ್ಟೆ ಅಂತ ನಾನು ಹೇಳಿದ ಕೂಡಲೇ ಇಲ್ಲ ಸರ್, ಯಾವುದೋ ಒಂದು ಫೋನ್ ಬಂತು, ಆದ ಕಾರಣದಿಂದ ಮಾತಾಡ್ತಾ ನಾನು ಬರಬೇಕಾಯ್ತು ಅಂತ ಹೇಳ್ತಾನೆ. ನೋಡಿ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಯಾವುದೇ ಪ್ಲೇಸಿಗೆ ಹೋಗಬೇಕಾದ್ರೆ ಒಬ್ಬರೇ ಹೋಗಕ್ಕೆ ಹೋಗಬೇಡಿ, ಯಾವ ದಾರಿ ಹೇಗಿರುತ್ತೆ ಅಂತ ಗೊತ್ತಿರೋದಿಲ್ಲ. ಆದ ಕಾರಣದಿಂದ ಯಾರಾದರೂ ಜೋಡಿ ಒಟ್ಟಿಗೆ ಹೋಗಿ. ಈ ಸ್ಟೋರಿ ನಿಮ್ಗೆ ಇಷ್ಟ ಅನಿಸಿದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ಕಾಯ್ತಾ ಇರಿ. ಬಾಯ್ ಸ್ನೇಹಿತರೆ.